ಆ ನಿರೀಕ್ಷಿತವಾಗಿ ಕೊಡ್ತಾರಂತ ರೀತಿ ಕೊಟ್ಟಿದ್ದಾರೆ.
ಹಾ.
ಬೆಳಗ್ಗಿಂದ ಅದೇ ಇಡೀ ರಾಜ್ಯ ತುಂಬಾ ಚರ್ಚೆ ಆಗ್ತಾ ಇದೆ. ಸೊ ನಾವು ಅದಕ್ಕೆ ಮಾನಸಿಕವಾಗಿ ನಾವು ಕೂಡ ಸಿದ್ಧತೆ ಕೊಡಬಹುದು, ಕೊಟ್ರೆ ಏನ್ ಮಾಡ್ಬೇಕಂತ. ನಮ್ಮ ಮುಂದಿರೋದು ಕಾನೂನು ಹೋರಾಟ. ಮುಂಚೆ ಕೂಡ ಅದ್ರ ಬಗ್ಗೆ ಚರ್ಚೆ ಆಗಿದೆ ಸಾಕಷ್ಟು ಸಾರಿ. ಒಂದ್ ವೇಳೆ ರಾಜ್ಯಪಾಲರು ಅನುಮತಿ ಕೊಟ್ರೆ ಏನ್ ಮಾಡ್ಬೇಕಂತ ಅದ್ರ ಬಗ್ಗೆ ಒಂದ್ ಕಡೆ ಕಾನೂನು ಹೋರಾಟ ಪ್ರಾರಂಭ ಆಗಿದೆ, ಮಾಡ್ತಾ ಇದೀವಿ. ಮಿಕ್ಕಿದೆ ನೋಡೋಣ, ಕಾದ್ ನೋಡೋಣ. ಯಾಕೆ ಇವತ್ತು ಒಂದ್ ದಿವಸಕ್ಕೆ ಏನಾಗೋಲ್ಲ, ಅದು ಕೊಟ್ಟ ತಕ್ಷಣ.
ಕೊಡ್ ಕೊಡ್ ಕೊಡ್ಬೋದಾ ಸರ್?
ಹ್ಮ್ ಯಾವ್ದ್ರೆ ರಾಜೀನಾಮೆ ಕೊಡುವಂತ ಪ್ರಶ್ನೆ ಬರೋದಿಲ್ಲ.
ಕೊಡ್ಬೋದಾ ರಾಜೀನಾಮೆ ಕೊಡ್ಬೋದಾ?
ಯಾಕಂದ್ರೆ ಇನ್ನೂ ಅವ್ರ ಮ್ಯಾಗೆ ಎನ್ಕ್ವೈರಿ ಸ್ಟಾರ್ಟ್ ಆಗ್ಬೇಕು, ಎನ್ಕ್ವೈರಿ ಅಥಾರಿಟಿ
ಹ್ಮ್ ಹ್ಮ್
ಅದೇನ್ರ ಅವ್ರ ಮ್ಯಾಗ ಆರೋಪ ಸಾಬೀತಾತಂತ ಹೇಳಿದ್ಮ್ಯಾಗ ಅದು ಎರಡನೇ ಸ್ಟೇಜ್. ಅದು
ಅಂದ್ರೆ ಯಾವುದೇ ಒಬ್ಬ ಸಿ ಎಂ ಒಂದು ಈ ರೀತಿ ಅಕ್ರಮ ಆಗಿರ್ಬೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆ ಭಾಗಿಯಾಗಿದ್ರೆ ರಾಜೀನಾಮೆ ಕೊಡ್ಬೇಕಂತ ಹೇಳ್ಬಿಟ್ಟು.
ಏನಿಲ್ಲ. ಈಗ ಕೇಂದ್ರ ಸರ್ಕಾರದ ಮಂತ್ರಿಗಳ ಮೇಲೆ ಇಪ್ಪತ್ತೈದು ಜನ ಮಂತ್ರಿ, ಎಪ್ಪತ್ತೈದರಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತೈದು ಜನ ಮೇಲೆ ಕೇಸ್ ಇದೆ, ಎಫ್ I R ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ, ಅವರು ಮಂತ್ರಿ ಆಗಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಎಲ್ಲಾ ಸ್ಟೇಟ್ಗಳಲ್ಲಿ ಯಾವುದೇ ಸರ್ಕಾರದಲ್ಲಿ ಯಾವುದೇ ಸ್ಟೇಟ್ ಅಲ್ಲಿ ಮಂತ್ರಿಗಳ ಮೇಲೆ ಕೇಸ್ ಇದಾವ, ಅವರು ಕೂಡ ಮುಂದುವರಿತಿದ್ದಾರೆ.
ಹ್ಮ್
ಸೊ ಹಿಂದಿನ ಎಲ್ಲಾ ಸರ್ಕಾರದಲ್ಲಿ ಇವತ್ತಿಂದಲ್ಲ,
ಸರ್ ಈ
ಹ್ಮ್
ಹಿಂದೂ ಕೂಡ ಹಂಗ ಇದೆ, ಇವತ್ತಿದೆ, ನಡೀತಾನೆ ಇದೆ.
ಹ್ಮ್ ಹ್ಮ್
ಸರ್, ಈಗ ಈ ಹಿಂದೆ ಈ ತರ ಏನು ಆರೋಪಗಳು ಕೇಳಿ ಬಂದಿದ್ವು.
ಸರ್, ಎಲ್ಲೋ ಸರ್, ಯಾವ್ದು ಎಥಿಕಲ್ಲಿ ಸರ್, ಎಲ್ಲೋ ಸರ್ಕಾರವನ್ನು ಅಭದ್ರಗೊಳಿಸಲು ಎಲ್ಲೋ ಒಂದು ಹುನ್ನಾರ ನಡೆದಿದೆ ಅಂತ ಸರ್.
ಆದಂತ ಈಗಾಗಲೇ ಸಾಕಷ್ಟು ಆರೋಪ ಆಗಿದಿಲ್ಲ ಅದ್ರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಈಗಾಗಲೇ ಸಾಕಷ್ಟು ಆರೋಪ ಕೇಳಿ ಬಂದಿದೆ, ಮಾಡ್ತಿದ್ದಾರಂತ. ಸೊ ಹೀಗಾಗಿ ನಾವು ರಾಜಕೀಯ ಪಾರ್ಟಿಕಲ್ ಅನ್ನು ಎದುರಿಸಬೇಕಾಗಿದೆ. ರಾಜೀನಾಮೆ ಕೊಡೋದು ಅವಶ್ಯಕತೆ ಪ್ರಶ್ನೆ ಬರೋದು.
ಸರ್, ಈಗ ರಾಜ್ಯಪಾಲರು ಸರ್
ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅವರು,
ಸರ್, ಈಗ
ಇವಾಗ ನಿರಾಣಿ ಅವ್ರ ಮೇಲೆ ಇದೆ ಸರ್ ಇವಾಗ.
ಜೊಲ್ಲೆ ಅವರಾಗಿರ್ಬೋದು, ಇವರೆಲ್ಲ ವಿರುದ್ಧ ಆರೋಪ ಕೇಳಿ ಬಂದಾಗ ಅವಾಗ ಪ್ರಾಸಿಕ್ಯೂಷನ್ ಅನುಮತಿ ನೀಡಿರ್ಲಿಲ್ಲ.
ಹೌದು, ಅಲ್ಲೇ ಪೆಂಡಿಂಗ್ ಇದೆ, ಅವ್ರ ರಾಜ್ಯ ಭವನದಲ್ಲೇ ಪೆಂಡಿಂಗ್ ಇದೆ.
ಈಗ ಹಾ ಹ್ಮ್
ಕೊಟ್ಟಿದ್ರೆ ರಾಜಕೀಯವಾಗಿ ನೋಡ್ಬೇಕಾಗತ್ತೆ, ಬಹಳ ಇದಕ್ಕೆ ಮಹತ್ವ ಕೊಡೋದು
ಅಂದ್ರೆ
ಇದೇ ರೀತಿ ಯಡಿಯೂರಪ್ಪ ಇದೇ ರೀತಿ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗ ಅವ್ರು ರಾಜೀನಾಮೆ ಕೊಟ್ಟಿದ್ರು.
ಅವಶ್ಯಕತೆ ಇಲ್ಲ.
ಅದೇ ರೀತಿ ಈಗ ಇವರು ರಾಜೀನಾಮೆ ಕೊಡ್ಬೇಕು ಅನ್ನೋದು BJP ನಾಯಕರ ವಾದ.
ಕೊಡ್ಬೇಕಂತ ಹೇಳಿ.
ಆ ಕೇಸ್ಗೂ ಈ ಕೇಸ್ಗೂ ಬೇರೆ ಇದೆ.
ಹ್ಮ್
ಅದು ಭೂಮಿಯನ್ನ ಬಿಟ್ಟು ಕೊಟ್ಟಿದ್ರು, ಸ್ವಂತ ಸಹಿ ಮಾಡಿದ್ರು ಅವರು. ಸೊ ಅದಕ್ಕೂ ಈ ಕೇಸ್ಗೆ ಅಂದ್ರೆ ಈಗ ಒಂದ್ ಕೇಸಾರೆ ಒಂದೇ ರೀತಿ ಇರೋಲ್ಲ, ಬೇರೆ ಬೇರೆ ಇರ್ತೈತೆ. ಸೊ ಈ ಕೇಸ್ ಬೇರೆ, ಇದು ಇನ್ನೂ ಅದಕ್ಕೆ ನಮ್ಮ ಬಹುಶಃ ಸಂತೋಷ್ ಅವರು ಜಸ್ಟಿಸ್ ವರದಿ ಕೂಡ ಕೊಟ್ಟಿದ್ರು ಅವರು, ವರದಿಯಲ್ಲಿ ಅವ್ರ ಹೆಸರು ಬಂದಿತ್ತು.
ಹ್ಮ್
ಹೀಗಾಗಿ ಅದು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು. ಇಲ್ಲಿ ಇನ್ನು ಸ್ಟಾರ್ಟ್, ಇದು ಏದಿಂದ ಸ್ಟಾರ್ಟ್, ಜಡ್ಡಿಗೆ ಬಂದಾಗ ಅದು ನೀವು ಹೇಳುವಂತದ್ದು ಆವಾಗ ಅಪ್ಲೈ, ಜಡ್ಡಿಗೆ ಬರ್ಬೇಕದು.
Sir, BJP high command Siddaramaiah ಅವರನ್ನ ಟಾರ್ಗೆಟ್ ಮಾಡಿದೆ ಸರ್ ಹಾಗಾದ್ರೆ.
ಖಂಡಿತ ಮಾಡಿದೆ. ಯಾಕಂದ್ರೆ ಅವರು BJP ಅವರನ್ನ ಸಮರ್ಥವಾಗಿ ಎದುರಿಸ್ತಾ ಇದ್ರು.
ಹ್ಮ್ ಹ್ಮ್
ಸೊ ಈ ದೇಶದಲ್ಲಿ ಯಾರು ಸಮರ್ಥವಾಗಿ ಎದುರಿಸಿದ್ದಾರೆ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದೆ.
ಹ್ಮ್
ಹಿಂಗಾಗಿ ರಾಜೀನಾಮೆ ಕೊಡೋ ಪ್ರಶ್ನೆ ಎಲ್ಲ ನಾವೆಲ್ಲ ಗಟ್ಟಿಯಾಗಿ ಅವ್ರ ಜೊತೆ ಇದೀವಿ, ಇಡೀ ಪಕ್ಷ ಅವ್ರ ಜೊತೆ ಇರಲೇಬೇಕಾಗ್ತದೆ.
ಸರ್, ಎಲ್ಲೋ ಮುಂದಿನ ಸಿಎಂ ಸರ್, ಎಲ್ಲೋ ಮುಂದಿನ ಸಿಎಂ ನೀವೇ ಅನ್ನೋ ಸರ್
ಕೆಲವೊಂದಿಷ್ಟು Congress ಪಕ್ಷದವರೇ ಇದನ್ನ ಕೊಟ್ಟಿದ್ದಾರೆ ಅನ್ನೋದು ಸರ್.
ಇಲ್ಲ ಇಲ್ಲ, ಯಾವ್ದ್ರ ಇಲ್ಲೆಲ್ಲ ಪ್ರಶ್ನೆ ಇಲ್ಲ.
ಮಾತುಗಳು ಬರ್ತಿರುವಂತದ್ದು ಮುಂದಿನ ಸಿಎಂ ನೀವೇ ಅನ್ನೋ ಮಾತುಗಳು ಕೇಳಿ ಬರ್ತಾರೆ.
siddaramaiah ಅವರು ಇದ್ದಾಗ ಅದ್ ಪ್ರಶ್ನೆ ಬರೋದಿಲ್ಲ. ಈಗೆಲ್ಲ ಮತ್ತೆ ಅಲ್ಲಿ ಎರಡ್ ಸೀಟಲ್ಲಿ ಇರ್ತಾರ ಅವ್ರಿಗೆ, ಒಂದೇ ಒಂದ್ ಸೀಟ್ ಇದೆ, ಒಂದ್ರಲ್ಲಿ siddaramaiah ಅವರು ಇರ್ತಾರೆ.
ಸರ್, ಇದು ಇನ್ಸಿಡೆಂಟ್
ನಾವ್ ಆಗೋ ಪ್ರಶ್ನೆ ಬರೋದಿಲ್ಲ, ಬೇರೆಯವ್ರು ಯಾರು ಆಗೋ ಪ್ರಶ್ನೆ ಇಲ್ಲ.
ಇದು ಪಾರ್ಟಿಗೆ ಹಿನ್ನಡೆ ಆಗ್ಬೋದಾ ಇನ್ಸಿಡೆಂಟ್ ಪ್ರಾಸಿಕ್ಯೂಷನ್ ಪರ್ಮಿಷನ್?
ಇಲ್ಲ ಇಲ್ಲ, ಏನು ಹಿನ್ನಡೆ ಆಗೋಲ್ಲ, ಏನು ಹಿನ್ನಡೆ ಆಗೋಲ್ಲ.
ನಾ ಮುಜುಗರ ಆಗ್ಬೋದಾ ಸರ್ ಸರ್ಕಾರಕ್ಕೆ?
ಸರ್ ಈಗ ಸರ್ ಈಗ bjp ಅವರು congress ಮುಕ್ತ ಭಾರತ ಮಾಡತ್ತಾರ. ಈಗ ಕೇಜ್ರಿವಾಲ್ ಆಯ್ತು, ಈಗ siddaramaiah, ಅದ್ರದ್ದೊಂದು ಭಾಗನ ಇದು.
ಹೌದೌದು, ಭಾಗ ಭಾಗ ಖಂಡಿತವಾಗಿ ಅದ್ರ ಭಾಗನ. ಅದಕ್ಕಾಗಿ ನಾವು ರಾಜಕೀಯವಾಗಿ ಎದುರಿಸ್ಬೇಕು. ಈಗ ಅವ್ರೇನ್ ತಕ್ಷಣ ಪರ್ಮಿಷನ್ ಕೊಟ್ಟರ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಕಾನೂನು ಹೋರಾಟ ಆಗಲಿ, ಅದು ಸಾಬೀತಂದಾಗ ಮುಂದೆ ಅದು.
ಸರ್, ಸಂಪುಟ ಸಂಪುಟದವರೆಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದಾರೆ ಸರ್.
ಸಭೆ ಯಾವಾಗ ಸರ್?
ಯಾಕಂದ್ರೆ ಒಳಗಡೆನೆ ಆ, ಸಾಕಷ್ಟು ಅಸಮಾಧಾನ ಇದೆ ಅನ್ನೋದು, ಭಿನ್ನಾಭಿಪ್ರಾಯ ಇದೆ ಅನ್ನೋ
ಕೆಲವು ಡಿ ಕೆ ಶಿವಕುಮಾರ್ನ ಇದನ್ನ ಮಾಡ್ಸಿದಾರ ಅನ್ನೋ ಮಾತುಗಳು
ನೋಡಿ,
ಮಾತುಗಳು ಕೇಳಿ.
ಆರೋಪಗಳನ್ನ ಮಾಡ್ತಾರೆ.
ಆ ವಿಷಯ ಬಂದಾಗ ಜಗಳಾಟ ಬೇರೆ. ಈಗೂ ಪಕ್ಷ ಒಬ್ಬ ನಮ್ಮ ಲೀಡರು ಕಷ್ಟದಲ್ಲಿದ್ದಾಗ ಅದು ಎಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ.
ಸರ್, ರಾಜ್ಯಪಾಲರ ನಡೆ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ.
ನಡೀತದೆ, ಈಗಾಗಲೇ ಮುಂಚೆನೂ ಮಾಡಿದ್ದಾರೆ, ಈಗೂ ನಡೀತದೆ, ಮುಂದೂ ಕೂಡ ಹಂಗೆ ಜಾರಿಯಲ್ಲಿ ಇರ್ತದೆ.
ಸರ್, ವಿರೋಧ ಪಕ್ಷದವ್ರಿಗೆ ಸರ್ ವಿರೋಧ ಪಕ್ಷದವ್ರಿಗೆ ಇದನ್ನೆಲ್ಲ ಡಾಕ್ಯುಮೆಂಟ್ ಕೊಟ್ಟು ಡಿ ಕೆ ಶಿವಕುಮಾರ್ ಅನ್ನೋ ಆರೋಪನ
ಸರ್, ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಅದು ಹೋಗೋದು ಸರ್, ಕೋರ್ಟಿಗೆ ಸ್ವಲ್ಪ ಈ ನೋಟಿಸ್ ವಿಚಾರ.
ಇಲ್ಲ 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 ಇಲ್ಲ, ಅವ್ರ್ಯಾಕೆ ಕೊಡ್ಬೇಕು?
ಸ್ವತಃ ಕುಮಾರಸ್ವಾಮಿ.
ಅದೇನ್ ಪಬ್ಲಿಕ್ ಡಾಕ್ಯುಮೆಂಟ್? ಹತ್ತು ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕ್ಮೇಲೆ ಕೊಡ್ತಾರೆ. ಅವ್ರು ಕೊಟ್ಟಿದಾರೆ ಅಂತ ಹೇಳಲಿಕ್ಕೆ ಆಗೋಲ್ಲ. ಅವ್ರು ಕೂಡ ಈಗ ಆರೋಪ ಬಂದಿದೆ, ನಾವ್ ಅದನ್ನ ಸಮರ್ಥವಾಗಿ ಎದುರಿಸ್ಬೇಕಾಗ್ತದೆ.
ಒಂದ್ ವೇಳೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಸರ್, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಅಧೋಗತಿಗೆ ಹೋಗುತ್ತೆ.
ಈ ಸಿಎಂ ಚೇಂಜ್ ಆದ್ರ ನಾವು ಮಂತ್ರಿ ಆಗ್ಬೋದು ಅಂತ ಹೇಳಿ ಕೆಲವು ಜನ ಈಗ ಕೋರ್ಟ್ ಹೊಲ್ಸಾಕುನ ಹಾಕ್ಯಾರ.
ಇಲ್ಲ ಇಲ್ಲ, ಅದು ಅದು ಮುಂದೆ ಅದ್ ಪ್ರಶ್ನೆ ಬರೋದಿಲ್ಲ. ಈಗ ಬೇರೆಯವ್ರು ಆಗೋದು ಅದ್ ಪ್ರಶ್ನೆ ಇಲ್ಲ. ಮಾತು ಅವನ ಅನವಶ್ಯಕ.
ಲೋಗೋ ಡೌನ್ ಮಾಡು.
siddaramaiah ಇರ್ತಾರೆ.
ಸರಿ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರೆ, ಕ್ಯಾಬಿನೆಟ್ ಸಭೆ.
ಕರೆದ ನೋಡೋಣ ಏನ್ ಚರ್ಚೆ ಮಾಡ್ತಾರ. ಯಾಕೆ ಎಲ್ಲರಿಗೂ ಹೋಗ್ಲಿಕ್ಕೆ ಆಗಲ್ಲ, ಈ ಬೆಳಿಗ್ಗೆ ಕರೆದಿದ್ದಾರೆ, ಬಹಳ ಜನ ಹೋಗ್ಲಿಕ್ಕೆ ಆಗೋಲ್ಲ. ನಾವು ರಾತ್ರಿ ಹೋಗಿ ಜಾಯಿನ್ ಆಗ್ತೀವಿ. ಸೊ ಏನಿದ್ರು ಕೂಡ ಅದು ಅವ್ರ ರಾಜೀನಾಮೆ ಪ್ರಶ್ನೆ ಇಲ್ಲ. ಸರ್ಕಾರ siddaramaiah Hundred percent.
ಸಿಎಂ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೆದಿದೆ. Sir, ಇನ್ನೊಂದು.